ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಪಂಚಾಯಿತಿ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ರಕ್ತದಾನ ಶಿಬಿರವನ್ನು ಚಿಕ್ಕಬಳ್ಳಾಪುರ ವೈದ್ಯಕೀಯ ವಿಜ್ಞಾನ ಕಾಲೇಜು ಮುಖ್ಯಸ್ಥ ಡಾ ಮಂಜುನಾಥ್ ಇಂದು ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಆರೋಗ್ಯಾಧಿಕಾರಿ ಡಾ ಎಸ್ಎಸ್ ಮಹೇಶ್ ಕುಮಾರ್, ಜಿಲ್ಲಾ ಶಸ್ತ್ರಚಿಕಿತ್ಸಕಿ ಡಾ ಮಂಜುಳಾದೇವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಿಮ್ಮ ಮನೆಯವರು, ನಿಮ್ಮ ಮನೇಲಿ
ದೂರದರ್ಶನದೊಂದಿಗೆ ರಕ್ತದಾನಿ ಜ್ಯೋತಿ, ರಕ್ತದಾನ ಮಾಡುವುದು ಶ್ರೇಷ್ಠ ದಾನವಾಗಿದ್ದು, ರಕ್ತದಾನ ಮಾಡುವ ಮೂಲಕ ಇನ್ನೊಬ್ಬರ ಜೀವ ಉಳಿಸಲು ನೆರವಾಗಬಹುದೆಂದು ತಿಳಿಸಿದರು.
ಎಲ್ಲ ಯಾರಾದರೂ ಹೆರಿಗೆ ನೋವಲ್ಲಿರೋರಿಗೆ ತಕ್ಷಣನೇ ಏನಾದರೂ ರಕ್ತ ಬೇಕಾದರೆ ಅಥವಾ ಯಾರಿಗಾದರೂ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆದವ್ರಿಗೆ ಏನಾದರೂ ರಕ್ತ ಬೇಕಾದರೆ ಅವರಿಗೆಲ್ಲ ಇದರಿಂದ ಸಹಾಯ ಆಗತ್ತೆ. ದಯವಿಟ್ಟು ಎಲ್ಲರೂ ಬಂದು ರಕ್ತದಾನ ಮಾಡಿ.
ಉತ್ಪಾದನೆ ಆಗೋದಿಲ್ಲ ಕೃತಕವಾಗಿ ಏನು
ಮತ್ತೋರ್ವ ರಕ್ತದಾನಿ ಅರ್ಜುನ್, 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಲು ಮುಂದಾಗಬೇಕು. ಇದರಿಂದ ಅನೇಕರ ಜೀವ ಉಳಿಸಲು ಸಾಧ್ಯವಾಗುತ್ತದೆ ಎಂದರು.
ಅದರಿಂದ ತುಂಬ ಉಪಯೋಗ ಆಗುತ್ತೆ, ರಕ್ತದಾನಿಗಳಿಗೆ ಉಪಯೋಗ ಆಗುತ್ತೆ, ರಕ್ತ ತೊಗೊಂಡವ್ರಿಗೂ ಉಪಯೋಗ ಆಗುತ್ತೆ. ಅದಕ್ಕೆ ಎಲ್ಲರಿಗೂ ಯಂಗ್ ಜನ್ರೇಷನ್ ಮತ್ತು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದರೆ ಆದಷ್ಟು ರಕ್ತದಾನ ಮಾಡಿ.
To donate the blood on this auspicious
ರಕ್ತದಾನಿ ಗಾಯತ್ರಿ, ಅಪಘಾತಗಳಿಂದ ಗಾಯಗೊಂಡವರಿಗೆ, ಶಸ್ತ್ರಚಿಕಿತ್ಸೆಗೆ ಒಳಗಾದವರಿಗೆ ಹಾಗೂ ಗರ್ಭಿಣಿಯರಿಗೆ ರಕ್ತದ ಅನಿವಾರ್ಯತೆ ಹೆಚ್ಚಿರುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ರಕ್ತದಾನ ಮಾಡಲು ಮುಂದಾಗಬೇಕೆಂದು ಮನವಿ ಮಾಡಿದರು.
any surgeries. So I'm very honored to give them the blood, and I would encourage all the people to donate the blood, and it would be very helpful for them.
ಯಾರಿಗೆ ಬೇಕಾಗುತ್ತೆ ಅಂತಂದರೆ
ಅರವಳಿಕೆ ತಜ್ಞ ಡಾ ವಿಜಯಕುಮಾರ್, ರಕ್ತದಾನ ಮಾಡುವುದರಿಂದ ದಾನಿಗಳ ಆರೋಗ್ಯ ವೃದ್ಧಿಯಾಗಲಿದ್ದು, 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದು ಮುಖ್ಯ ಎಂದು ತಿಳಿಸಿದರು.
ಮಾನವ ದೇಹದಲ್ಲಿ ಮಾತ್ರ ಉತ್ಪತ್ತಿ ಆಗುತ್ತದೆ. ರಕ್ತದಾನ ಮಾಡುವುದರಿಂದ ರಕ್ತದಾನಿಗೆ ಅನೇಕ ಉಪಯೋಗಗಳಿದೆ. ರಕ್ತ ಕೊಟ್ಟಿರೋದು ನಾವು ವಿತಿನ್ 3 ವೀಕ್ಸು ರೀಪ್ಲೇಸ್ ಆಗುತ್ತೆ ಅದು. ಸೊ ರಕ್ತದಾನ ಮಾಡೋದ್ರಿಂದ ರಕ್ತದಾನಿಯ ಆರೋಗ್ಯವೂ ವೃದ್ಧಿ ಆಗುತ್ತೆ ಹಾಗೂ ರಕ್ತವನ್ನು ಬೇಕಾದ ವ್ಯಕ್ತಿಗೆ ಕೊಟ್ಟಾಗ ಅವರ ಆರೋಗ್ಯನೂ ವೃದ್ಧಿ ಆಗುತ್ತೆ.
ನಮ್ಮ ಜಿಲ್ಲೆಯಲ್ಲಿ ಎರಡು
ಜಿಲ್ಲಾ ಆರೋಗ್ಯಾಧಿಕಾರಿ ಡಾ ಎಸ್ಎಸ್ ಮಹೇಶ್ ಕುಮಾರ್, ಜಿಲ್ಲೆಯಲ್ಲಿನ ರಕ್ತದ ಕೊರತೆ ನೀಗಿಸಲು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಗಳು ಸಹಕಾರಿಯಾಗಿವೆ. ರಕ್ತದಾನದ ಮಹತ್ವ ಕುರಿತು ಯುವಜನರಲ್ಲಿ ಅರಿವು ಮೂಡಿಸುವ ಕಾರ್ಯಗಳನ್ನು ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಕೂಡ ರಕ್ತದಾನದ ಬಗ್ಗೆ ಸಭೆಯನ್ನು ಕೂಡ ಮಾಡಲಾಗಿದೆ. ಸೊ ನಮಗೆ ರಕ್ತದ ಅವಶ್ಯಕತೆ ತಿಂಗಳಿಗೆ ಒಂದು 600ರಿಂದ 400ರಿಂದ 500 ಯೂನಿಟ್ ಬ್ಲಡ್ ಅವಶ್ಯಕತೆ ಇದೆ. ಆ ಒಂದನ್ನು ರಕ್ತದಾನವನ್ನು ಹೆಚ್ಚಿಗೆ ಮಾಡೋದ್ರಿಂದ ಈ ಕ್ಯಾಂಪ್ ಮುಖಾಂತರ ನಾವು ಎಲ್ಲ ಯುವಕರಿಗೆ ಮತ್ತು ಯುವತಿಯರಿಗೆ ಎಲ್ಲರೂ ಕೂಡ ರಕ್ತದಾನಕ್ಕೆ ಪ್ರೇರಣೆ ಮಾಡೋದಕ್ಕೆ ಅನುಕೂಲ ಆಗ್ತದೆ.